ಪಾಕ ಮಾಡ್ಕೊಳ್ದೇನೆ ರವಾದುಂಡೆ ಮಾಡುವ ವಿಧಾನ. ಒಂದು ಕಪ್ ರವದಾಗ ನಾವು ಇಷ್ಟು ಉಂಡೆ ಮಾಡ್ಕೊಂಡೀವಿ. ಇದು ಹೆಂಗೆ ಮಾಡೋದು ಅಂತ ನೀವು ನೋಡ್ಕೋಬೇಕಂದ್ರೆ ನೋಡಿರಿ ಎಷ್ಟು ಚಲೋ ಬಂದ ನೋಡಿರಿ ರವಾದುಂಡೆ ನೋಡ್ಬೋದಲ್ಲ. ನಾವು ಪಾಕ ಇಲ್ದನ ಮಾಡ್ಕೊಂಡೀವಿ ಈ ರವಾದುಂಡಿನ. ಈ ನೀವು ಪಾಕ ಇಲ್ದಂಗೆ ಮಾಡ್ಕೋಬೇಕಂದ್ರೆ ಕೊನೆಯವರೆಗೂ ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿರಿ. ರುಚಿಕರವಾದ ಪಾಕ ಇಲ್ದಂಗೆ ಮಾಡುವಂಥ ರವಾದುಂಡೆ ಇವು. ಎಲ್ಲರಿಗೂ ನಮಸ್ಕಾರ. ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ. ಇವತ್ತು ನಾನು ಹೊಸ ರೆಸಿಪಿಯೊಂದಿಗೆ ಬಂದೇನಿ. ಇವತ್ತು ಏನು ಮಾಡೋದು ಅಂದ್ರೆ ಹೊಸ ರೆಸಿಪಿ ಪಾಕ ತಗೊಳ್ಳೋದನ್ನ ರವಾದುಂಡೆ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ್ರಿ. ನಾ ರವಾದುಂಡೆ ಮಾಡೋಕೆ ಏನೇನು ತೊಗೊಂಡೇನಿ ಅಂದ್ರೆ, ಒಂದು ಕಪ್ ಸಕ್ಕರೆ, ಒಂದು ಕಪ್ಪು ಉಂಡಿ ರವೆ, ಚಿರೋಟಿ ರವೆ ಅಂತಾರಲ್ಲ, ಸ್ವಲ್ಪ ಹಾಲು, ಸ್ವಲ್ಪ ತುಪ್ಪ, ಎರಡು ಏಲಕ್ಕಿ ಜಜ್ಜಿಟ್ಕೊಂಡೇನಿ, ಸ್ವಲ್ಪ ಗೋಡಂಬಿ ತೊಗೊಂಡೇನಿ. ಈಗ ನಾವು ರವಾದುಂಡೆ ಹೆಂಗೆ ಮಾಡೋದು ಪಾಕ ಇಲ್ದಂಗೆ ಅಂಥೇಳಿ ನೋಡ್ಕೊಂಬರೋಣ್ರಿ. ಈಗ ಮಿಕ್ಸಿ ಜಾರಿಗೆ ಈ ಸಕ್ಕರೆನ ಹಾಕ್ಕೊತೀನಿ. ಸಕ್ಕರೆನ ಮಿಕ್ಸಿಗೆ ಹಾಕ್ಕೊಂಬರೋಣ್ರಿ. ಇದನ್ನು ಚಲೋ ಹೊತ್ನ್ಯಾಗ ಪುಡಿ ಮಾಡ್ಕೊಂಬರೋಣ್ರಿ. ಈಗ ಸಕ್ಕರೆನ ಪುಡಿ ಮಾಡ್ಕೊಂಬಂದೇನೆ ನೋಡಿರಿ. ಇಷ್ಟು ಸಣ್ಣಗೆ ಪುಡಿ ಮಾಡ್ಬೇಕು. ಈಗ ರವಾನ ಹುರ್ಕೊಳ್ಳೋಣ. ಈಗ ರವೆ ಹುರ್ಕೊಳಕ್ಕೆ ನಾನು ಒಂದು ಪಾತ್ರೆ ಇಟ್ಕೊತೀನಿ. ಈಗ ಇದಕ್ಕೆ ರವೆ ಹಾಕ್ಕೊಳ್ಳೋಣ. ಸ್ವಲ್ಪ ಉರಿ ಸಣ್ಣಗೆ ಇಟ್ಕೊಂಡು ಹುರಿರಿ. ನಾನು ರವಾನ ಒಂದು ಕಪ್ಪ ತೊಗೊಂಡೇನಿ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು, ನೀವು ಯಾವ ಸ ರವೆ ಅಳತಿ ತೊಗೊತೀರಲ್ಲ ಅದ ಅಳತಿರೊಳಗೆ ಸಕ್ಕರೆನ ತೊಗೊಳ್ರಿ. ಸಣ್ಣಗೆ ಮಿಕ್ಸಿಗೆ ಹಾಕ್ರಿ. ಸ್ವಲ್ಪ ಹಿಂಗೆ ಕೈ ಆಡ್ಸ್ಕೊತ ಇರ್ರಿ. ಉರಿನ ಸಣ್ಣಗೆ ಇಡ್ರಿ, ಜಾಸ್ತಿ ಇಟ್ರೆ ರವೆ ಲಘು ಹೊತ್ತಿ ಬಿಡ್ತೈತಿ. ಸಣ್ಣಗೆ ಒಂದು ಎರಡು ನಿಮಿಷ ಹಿಂಗೆ ಸಣ್ಣಗೆ ಸ್ವಲ್ಪ ಬಿಸಿ ಆಗೋ ಮಟನ ಹುರ್ಕೊರಿ. ನಾನು ಈ ರವಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊತೀನಿ ರೀ. ನಾನು ಇಷ್ಟು ಹಾಕ್ಕೊಂಡೇನಿ ನೋಡಿರಿ. ನಾನು ರವೆ ಕಡಿಮೆ ತೊಗೊಂಡೇನಲ್ಲ, ತುಪ್ಪ ಸ್ವಲ್ಪ ಕಡಿಮೆ ಹಾಕ್ಕೊಂಡೇನಿ. ನೀವು ಎಷ್ಟು ರವೆ ತೊಗೊಂಡಿರ್ತೀರಲ್ಲ ಅಷ್ಟು ನೋಡಿ ತುಪ್ಪ ಹಾಕ್ಕೊರಿ. ಸ್ವಲ್ಪ ಹಾಕ್ಕೊರಿ, ತುಪ್ಪ ಏನು ಜಾಸ್ತಿ ಹಾಕಬಾರ್ದು ಇದಕ್ಕೆ. ಚಂದಾಗ ಒಂದು ಎರಡು ನಿಮಿಷ ಹುರಿಲಿ ಚಂದ ಕೆಂಪಗೆ ರವೆ. ಇದು ಕರೆಕ್ಟಾಗಿ ಹುರಿತಂದ್ರೆ ಘಮ ಘಮ ಅಂತ ವಾಸನೆ ಬರ್ತೈತೆ ರೀ ರವೆ. ಇದೇ ಥರನ ಸ್ವಲ್ಪ ಕೈ ಆಡ್ಸ್ಕೊಂತ ಕೈ ಆಡ್ಸ್ಕೊಂತ ಹುರ್ಕೊಳ್ಳೋಣ ರವಾನ. ಈಗ ನೋಡಿರಿ ರವೆ ಕರೆಕ್ಟಾಗಿ ಹುರಿದೈತಿ. ಈಗ ಈಗ ಇದನ್ನು ಎತ್ತಿಟ್ಕೊಳ್ಳೋಣ. ಈಗ ಈ ಸಣ್ಣದ ಒಂದು ಪಾತ್ರೆ ಇಟ್ಕೊಂಡೇನಿ ನಾನು. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊತೀನಿ.
ನಾವೇನು ಇಟ್ಕೊಂಡಿದ್ವಿಲ್ಲ ಇದು ಗೋಡಂಬಿನ, ಇದ್ರೊಳಗೆ ಸ್ವಲ್ಪ ಫ್ರೈ ಮಾಡ್ಕೊತೀನಿ ರೀ. ಸ್ವಲ್ಪ ಬಾಳೆನಲ್ರಿ, ಸ್ವಲ್ಪ ಕೆಂಪಾಗಲಿ ಅಂತ ಅಷ್ಟೆ. ಘಮ ಘಮ ಅಂತ ಟೇಸ್ಟ್ ಬರ್ತಾವೆ ತುಪ್ಪದಾಗ ಹಿಂಗೆ ಹುರ್ಕೊಂಡ್ರೆ. ನೋಡಿರಿ ಹುರ್ಕೊಳಕತ್ತೈತಿ. ನೀವು ಬೇಕಂದ್ರೆ ಇದಕ್ಕೆ ದ್ರಾಕ್ಷಿ ಮತ್ತು ಹೊಳ್ಳಿ ಬಾದಾಮಿ ಹಾಕ್ಕೋಬೋದು ರೀ, ಏನು ತೊಂದರೆ ಇಲ್ಲ. ನನಗೆ ಇದ್ದಿದ್ದಿಲ್ಲ, ನಾನು ಹಾಕಿಲ್ಲ ಅಷ್ಟೆ. ನೀವಿದ್ರೆ ಹಾಕ್ಕೋರಿ. ಇನ್ನೂ ನಿಮ್ಗೆ ಯಾವ ಫ್ರೂಟ್ಸ್ ಡ್ರೈ ಫ್ರೂಟ್ಸ್ ಬೇಕಂದ್ರೆ ಅವನ್ನೆಲ್ಲ ಹಾಕ್ಕೋರಿ. ನೋಡಿರಿ ಈ ಥರ ಕೆಂಪಗೆ ಹುರ್ಕೊಂಡ್ರಿ ನಾನು. ಈಗ ಉಂಡೆ ಕಟ್ಟೋಣ ಬರ್ರಿ. ನೋಡಿರಿ ನಾವು ರವೆ ಹುರ್ಕೊಂಡಿದ್ವಲ್ಲ, ಇದಕ್ಕೆ ನಾವು ಬಿಸಿ ಸಕ್ಕರೆ ಹಾಕ್ಕೊಳ್ಳೋಣ. ಇದಕ್ಕೆ ನಿಮ್ಗೆ ಸಕ್ಕರೆ ಜಾಸ್ತಿ ಬೇಕಂದ್ರೆ ಅಷ್ಟು ಹಾಕ್ಕೋರಿ, ಕಡಿಮೆ ಬೇಕಂದ್ರೆ ಸ್ವಲ್ಪ ಕಡಿಮೆ ಹಾಕ್ಕೋರಿ. ನಾನು ಅಷ್ಟು ಹಾಕ್ಕೊಳಕತ್ತೇನೆ. ಈಗ ಚಂದಾಗ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ರವೆ ಬಿಸಿ ಇರಲಿ, ಬಿಸಿ ಇದ್ದಾಗನ ಮಿಕ್ಸ್ ಮಾಡ್ಕೊರಿ. ಅಂದ್ರೆ ಸಕ್ಕರೆ ಎಲ್ಲ ರವಕ್ಕೂ ಹಿಡ್ಕೊತೈತೆ. ಹೀಗೆಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿರಿ ಎಲ್ಲ ಮಿಕ್ಸ್ ಆಗೈತಿ. ಇದಕ್ಕೆ ನಾವೇನು ಹುರಿದಿಟ್ಕೊಂಡಿದ್ವಿಲ್ಲ ಡ್ರೈ ಫ್ರೂಟ್ಸ್, ಇದನ್ನು ಹಾಕ್ಕೊಳ್ಳೋಣ. ತುಪ್ಪ ಸಮೇತನ ಹಾಕ್ಕೊಂಬಿಡ್ರಿ. ಬೇಕಂದ್ರೆ ನೀವು ಇನ್ನೂ ಸ್ವಲ್ಪ ಜಾಸ್ತಿನೂ ಹಾಕ್ಕೋಬೋದು ತುಪ್ಪನ. ಏಲಕ್ಕಿ ಪುಡಿ. ನನಗೆ ಆಗಲೇ ಕೊಬ್ಬರಿನ ನಾನು ನಿಮ್ಗೆ ತೋರಿಸ್ಲಿಲ್ಲ. ನಾನು ಕೊಬ್ಬರಿನ ಈ ಥರ ಸಣ್ಣಗೆ ಮಿಕ್ಸಿಗೆ ಹಾಕ್ಕೊಂಡೀನಿ. ನೀವು ಹಾಕೋ ಹೆರ್ಜರ ಹಾಕ್ಕೋಬೋದು, ಇಲ್ಲ ಮಿಕ್ಸಿಗೆ ಹಾಕ್ಕೊಂಡ್ರೆ ಹಾಕ್ಕೋಬೋದು. ನಾ ಈ ಥರ ಹಾಕ್ಕೊಂಡೀನಿ. ಇದನ್ನೆಲ್ಲನೂ ಚೆಂದಾಗಿ ಮಿಕ್ಸ್ ಮಾಡೋಣ ಈ ಥರ. ನಾವು ರವದುಂಡೆ ಮಾಡಕತ್ತೇವಲ್ಲ, ಹೆರ್ಜ್ ಹಾಕ್ಕೊಂಡ್ರೆ ಅದು ಟೇಸ್ಟಾಗಿ ಬರ್ತೈತಿ. ಇದೊಂಥರ ಡಿಫ್ರೆಂಟಾಗಿರಲಿ ಅಂಥೇಳಿ ನಾನು ಕೊಬ್ಬರಿನ ಮಿಕ್ಸಿಗೆ ಹಾಕ್ಕೊಂಡೀನಿ. ಈಗ ಎಲ್ಲ ಹಿಂಗೆ ಚೆಂದಾಗಿ ಮಿಕ್ಸ್ ಮಾಡೋಣ. ನೋಡಿರಿ ನಾನು ಹಿಂಗೆ ಚೆಂದಾಗಿ ಮಿಕ್ಸ್ ಮಾಡ್ಕೊಂಡೀನಿ. ಇದಕ್ಕೆ ಒಂದು ಸ್ವಲ್ಪ ಹಾಲು ಹಾಕ್ಕೊಳ್ಳೋಣ, ಭಾಳ ಹಾಕ್ಕೊಳ್ಳೋದೇನು ಬೇಡ, ಸ್ವಲ್ಪ ಹಾಕ್ಕೊಳ್ಳೋಣ ಹಾಲು. ನಾನು ಇಷ್ಟ ಹಾಕ್ಕೊಳ್ಳೋಣ ನೋಡಿರಿ ಹಾಲು, ಯಾಕಂದ್ರೆ ನಾವು ರವೆ ಸ್ವಲ್ಪ ತೊಗೊಂಡೇವಲ್ಲ, ಅದಕ್ಕೆ ನಾವು ಸ ಹಾಲು ಸ್ವಲ್ಪ ಹಾಕ್ಕೊಂಡೇವಿ ನೋಡಿರಿ. ಚೆಂದಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಹತ್ತು ನಿಮಿಷದೊಳಗೆ ನಿಮ್ಗೆ ರವಾದುಂಡೆ ರೆಡಿ ಆಕತ್ತೆ ನೋಡಿರಿ ಈ ಥರ ಮಾಡ್ಕೊಂಡ್ರೆ. ಮತ್ತು ಇದನ್ನು ಒಂದು ವಾರ ಮಟ್ಟ ಏನಾಗಂಗಿಲ್ಲ ರೀ, ಕೆಡಂಗಿಲ್ಲ ನೋಡಿರಿ. ಕರೆಕ್ಟಾಗಿ ಮಿಕ್ಸ್ ಮಾಡೀನಿ. ಈಗ ಈಗ ಉಂಡೆ ಕಟ್ಕೊಳ್ಳೋಣ.
ನಿಮ್ಗೆ ಎಲ್ಲಿಗಾರ ಊರಿಗೆ ಹೊಂಟಾಗ ಅದು ದಿಢೀರಂತ ಕಟ್ಕೊಳಕ್ಕಂತೂ ಭಾಳ ಲಘು ಆಕತ್ ನೋಡ್ರಿ ಇದು. ಅಂದರೆ ನಿಮ್ಗೆ ಯಾವ ಸೈಜಿಂದ ಬೇಕು ಆ ಸೈಜಿಂದ ನೀವು ಉಂಡೆ ಕಟ್ಕೋಬೋದು ನೋಡ್ರಿ. ಅದರ ಎಷ್ಟು ಚಲೋ ಬಂದಾವ ನೋಡ್ರಿ ಉಂಡೆ. ಪಾಕ ಮಾಡ್ಕೋಬೇಕು, ಅದು ಯಾವ ಟೆನ್ಷನ್ ಇಲ್ಲ ನೋಡ್ರಿ. ಅದರ ನೀವು ಎಷ್ಟು ಸೈಜ್ ಮಾಡ್ಕೊತೀರ ಅಷ್ಟೇ ಸೈಜ್ ಆಕೈತೆ ನೋಡ್ರಿ ಉಂಡೆ. ನಾವು ಒಂದು ಕಪ್ ರವದೊಳಗೆ ಎಷ್ಟು ಉಂಡೆ ಮಾಡೀನಿ ನೋಡಿರಿ ಬೇಕಾದ್ರೆ ನೀವು ಇದ್ರಾಗ. ನೀವು ಇಲ್ಲಿ ನೋಡ್ಬೋದು, ಪಾಕ ಇಲ್ದಂಗೆ ನಾವು ರವದ ಉಂಡೆ ಮಾಡ್ಕೊಂಡಿದ್ದನ್ನು. ನಾನು ತೊಗೊಂಡಿದ್ದು ಒಂದು ಕಪ್ ರವೆ, ಅದರೊಳಗೆ ಇಷ್ಟು ಉಂಡೆ ಆಗ್ಯಾವ. ನೀವು ಎಷ್ಟು ರವೆ ತೊಗೊತೀರಲ್ಲ ಅಷ್ಟು ಉಂಡೆ ಆಕ್ಕವು ನೋಡಿರಿ. ಎಷ್ಟು ಚಲೋ ಬಂದ. ಒಂದು ಕಪ್ ರವದೊಳಗೆ ನನಗೆ ಹದಿನಾಲ್ಕು ಉಂಡೆ ಬಂದವು ನೋಡಿರಿ. ಇವು ದೊಡ್ಡ ಹದಿಮೂರು ಅದಾವ ರೀ, ಇದೊಂದು ಸಣ್ಣ ಇಷ್ಟ ಸಣ್ಣದು ಎಷ್ಟು ಹದಿನಾಲ್ಕು ಆಗ್ಯಾವ ರೀ. ನಿಮಗೂ ಈ ರೆಸಿಪಿ ಇಷ್ಟ ಆಗಿತ್ತಂದ್ರೆ ನೀವು ಒಂದು ಸಲ ಮಾಡಿರಿ, ನಮಗೂ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ ನೀವು ಯಾವ ಥರ ಮಾಡಿದ್ರಿ, ನಿಮಗೆ ಈ ಥರ ಮಾಡಿದ್ದು ನಿಮ್ಗೆ ಲೈಕ್ ಆತೋ ಇಲ್ಲೋ ನಮ್ಗೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.